ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪಂಡಿತ್ ಜವಾಹರಲಾಲ್ ನೆಹರು ಅವರ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಜವಾಹರಲಾಲ್ ನೆಹರು ಅವರು ನವೆಂಬರ್ ಹದಿನಾಲ್ಕು ಹದಿನೆಂಟುನೂರ ಎಂಬತ್ತೊಂಬತ್ತು ಅಲಹಾಬಾದ್ ಅಲ್ಲಿ ಅಲಬಾ ಅಲಹಾಬಾದ್ನಲ್ಲಿ ಅಲ್ಲಿ ನಲ್ಲಿ ಜನಿಸಿದರು. ಅವರು ತಂದೆ ಮೋತಿಲಾಲ್ ನೆಹರು, ತಾಯಿ ಸ್ವರೂಪರಾಣಿ ತುಸು. ಜವಾಹರಲಾಲ್ ನೆಹರು ಭಾರತದ ಸ್ವತಂತ್ರ ಹೋರಾಟಗಾರರ ಮತ್ತು ಭಾರತದ ಮೊದಲ ಪ್ರಧಾನ ಮಂತ್ರಿ ಕೂಡ. ಅವರು ಸ್ವಾತಂತ್ರ್ಯದ ಮೊದಲು ಮತ್ತು ಸ್ವಾತಂತ್ರ್ಯದ ನಂತರ ಭಾರತೀಯ ರಾಜಕೀಯದಲ್ಲಿ ಎಂದು ಪರಿಗಣಿಸಲ್ಪಟ್ಟರು. ನೆಹರು ಅವರು ಸಾಯುವವರೆಗೂ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಿದವರು. ವಿವರಣೆ: ಹದಿನಾರನೆಯ ವಯಸ್ಸಿನವರೆಗೆ ನೆಹರು ಅವರು ಇಂಗ್ಲಿಷ್ ಆಡಳಿತಗಾರರು ಮತ್ತು ಬೋಧಕರಿಂದ ಮನೆಯಲ್ಲೇ ಶಿಕ್ಷಣ ಪಡೆದರು. ನೆಹರು ಅವರಿಗೆ ಹಿಂದಿ ಮತ್ತು ಸಂಸ್ಕೃತವನ್ನು ಕಲಿಸಿದ ಗೌರವಾನ್ವಿತ ಭಾರತೀಯ ಬೋಧಕರು ಇದ್ದಾರೆ. ಭಾರತಕ್ಕೆ ಹಿಂದಿರುಗಿದ ನಾಲ್ಕು ವರ್ಷಗಳ ನಂತರ ಮಾರ್ಚ್ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ನೆಹರು ಅವರು ದೆಹಲಿಯಲ್ಲಿ ನೆಲೆಸಿದ್ದ ಕಾಶ್ಮೀರ್ ಕುಟುಂಬದ ಬಂದ ಕಮಲಾ ಕೌಲ್ ಅವರನ್ನು ವಿವಾಹವಾದರು. ಭಾರತದ ಪ್ರಧಾನಮಂತ್ರಿಯಾಗಿ ಹತ್ತೊಂಬತ್ತು ನೂರ ಅರವತ್ತಾರರಿಂದ ಎಪ್ಪತ್ತೇಳು ಮತ್ತು ಹತ್ತೊಂಬತ್ತು ನೂರ ಎಂಬತ್ತು ಎಂಬತ್ನಾಲ್ಕರ ಸೇವೆ ಸಲ್ಲಿಸಿದವರು. ನೆಹರು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ವಾರ್ಷಿಕ ಸಭೆಯಲ್ಲಿ ಗಾಂಧಿಯವರನ್ನು ಮೊದಲ ಬಾರಿಗೆ ಭೇಟಿಯಾದರು. ಗಾಂಧಿಯವರನ್ನು ವಾರ್ಷಿಕ ಹದಿನಾ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ವಾರ್ಷಿಕ ಸಭೆಯಲ್ಲಿ ಗಾಂಧಿಯವರನ್ನು ಭೇಟಿಯಾಗ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾಗುವವರೆಗೂ ಭಾರತೀಯ ರಾಜಕೀಯದಲ್ಲಿ ನೆಹರು ಅವರ ಪಾತ್ರವು ಗೌ ಗೌಣವಾಗಿತ್ತು. ಕಾಂಗ್ರೆಸ್ ಪಕ್ಷದೊಂದಿಗೆ ನೆಹರು ಅವರು ನಿಕಟ ಸಂಬಂಧವು ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ವಿಶ್ವ ಸಮರ ಒಂದರ ತಕ್ಷಣದ ನಂತರ ಪ್ರಾರಂಭವಾಯಿತು. ಆ ಅವಧಿಯ ರಾಷ್ಟ್ರೀಯತಾವಾದಿ ಚಟುವಟಿಕೆ ಆರಂಭಿಕ ಅಲೆಯನ್ನು ಮತ್ತು ಸರ್ಕಾರಿ ದಮನವನ್ನು ಕಂಡಿತು. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಕೊನೆಯಲ್ಲಿ ಕೆಲವು ಪ್ರಾಂತ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರು ಮತ್ತು ಕಾರ್ಯಕರ್ತರು ನೆಹರು ಮೊದಲ ಬಾರಿಗೆ ಜೈಲಿಗೆ ಹೋದರು. ನೆಹರು ಅವರು ಹದಿನೆಂಟು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದವರು. ಹತ್ತೊಂಬತ್ತು ನೂರ ಅರವತ್ತೆರಡರ ನಂತರ ನೆಹರು ಅವರು ಆರೋಗ್ಯವು ನಿಧಾನವಾಗಿ ಕ್ಷೀಣಿಸಲು ಪ್ರಾರಂಭಿಸಿತು. ಅವರು ಸಾಯುವ ಮೊದಲು ಅವರು ಪ್ರಜ್ಞಾಹೀನವಾಗಿದ್ದರು. ಅವರ ಮರಣವನ್ನು ಇಪ್ಪತ್ತೇಳು ಮೇ ಹತ್ತೊಂಬತ್ತು ನೂರ ಅರವತ್ನಾಲ್ಕರಂದು ಲೋಕಸಭೆಯಲ್ಲಿ ನೋಂದಾಯಿಸಲಾಯಿತು. ಕೊನೆಯದಾಗಿ ಉಪಸಂಹಾರ. ಜವಾಹರಲಾಲ್ ನೆಹರು ಅವರು ಸ್ವತಂತ್ರಕ್ಕಾಗಿ ಅನೇಕ ಹೋರಾಟ ಮಾಡಿದ್ದಾರೆ. ಮಕ್ಕಳಿಗೆ ಇವರು ಚಾಚಾ ಆಗಿದ್ದರು. ಮಕ್ಕಳಿಗೆ ಇವರು ಚಾಚಾ ಆಗಿದ್ದರು. ಮಕ್ಕಳ ಮನಸ್ಸಿನಲ್ಲಿ ಅಚ್ಚಳಿಯದ ಉಳಿದಿದೆ ಇವರ ಛಾಪು ಅಂತ ಹೇಳ್ಬೋದು. ಅಚ್ಚಳಿಯದೆ ಉಳಿದಿದೆ ಚಾಚಾ ನೆಹರು ಎಂದು ಮೇ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ನೆಹರು ಅವರು ತೀವ್ರ ಹೃದಯಾಘಾತದಿಂದ ಮೃತರಾದರು. ನಿಮಗೂ ಕೂಡ ಕೊನೆಯದಾಗಿ ಪಂಡಿತ್ ಜವಾಹರ್ಲಾಲ್ ಅವರು ಎಷ್ಟು ಸಾಧನೆ ಮಾಡಿ ಕೊನೆ ಉಸಿರು ಎಳೆದಿದ್ದಾರೆ ಅಂತ ನೋಡ್ಬೋದು. ನಿಮಗೂ ಕೂಡ ಇವತ್ತಿನ ಜವಾಹರ್ಲಾಲ್ ನೆಹರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.